ಅಂತಾರಾಜ್ಯ ಡೀಸೆಲ್ ಕಳ್ಳರ ಬಂಧನ. ರಾತ್ರಿ ವೇಳೆ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿದ್ದ ವಾಹನಗಳ ಹಾಗೂ ಪೆಟ್ರೋಲ್ ಬಂಕ್ಗಳಲ್ಲಿ ಡೀಸೆಲ್ ಕದ್ದು ಮಾರಾಟ ಮಾಡುತ್ತಿದ್ದ ಅಂತಾರಾಜ್ಯ ಕಳ್ಳರ ಗ್ಯಾಂಗ್ ಪತ್ತೆ ಹಚ್ಚುವಲ್ಲಿ ಕಲಬುರಗಿ ಜಿಲ್ಲೆಯ ಮಾಡಬೂಳ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದಾರೆ. ತೆಲಂಗಾಣ ಮೂಲದ ರವಿ ನಾಯಕ್ ಅಲಿಯಾಸ್ ತೊಡ್ಲ ರವಿ ಬಂಧಿತ ಆರೋಪಿಯಾಗಿದ್ದು, ಇನ್ನಿಬ್ಬರು ಆರೋಪಿಗಳು ತಲೆಮರೆಸಿಕೊಂಡಿದ್ದಾರೆ. ಬಂಧಿತರಿಂದ 58,000 ನಗದು ಹಣ ಹಾಗೂ ಕೃತ್ಯಕ್ಕೆ ಬಳಸಿದ ಕಾರನ್ನು ಇಂದು ವಶಕ್ಕೆ ಪಡೆಯಲಾಗಿದೆ. ವರದಿ ಮಲ್ಲಿಕಾರ್ಜುನ ಸಂಗೊಳಗಿ, NKS TV4.
ಪೇಟ್ಶಿರೂರು ಗ್ರಾಮದಲ್ಲಿ ಸೀಮಾಂತರ ಪ್ರದೇಶದಲ್ಲಿ ಶೇಖ್ ಮೆಹಬೂಬ್ ತಂದೆ ಶೇಖ್ ಶರ್ಫುದ್ದೀನ್ ಇವರ ಹೊಲದಲ್ಲಿ ಬಾಯಿ ಕಡೆ ಅಳವಡಿಸಿರುವಂಥ 5 HP petrol pump, 5 HP motor ಏನಿದೆ ಅದು ಡಿಸೆಂಬರ್ 12 ರಂದು ಕಳ್ಳತನ ಆಗಿದೆ. ಇದ್ರ ಬಗ್ಗೆನೂ ನಾವು 2024 ಹೋದ ವರ್ಷ ನಾವು ಕಳ್ಳತನ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ. ತದನಂತರ ಇದರಲ್ಲಿ ಅವರದೇ ಸೇಮ್ ಟೀಮ್ ಆಗಿರುವಂಥ ಶಂಕರಗೌಡ ಪಾಟೀಲ್ ಮತ್ತು ಜಗದೇವ್ ಪಾಲ, ಚೇತನ್, ಶೀಲಾದೇವಿ ಮತ್ತು ಅವರ ಸಿಬ್ಬಂದಿ ಆದಂಥ ಪ್ರೇಮ್ ಕುಮಾರ್, ಕಮಲಾಕರ್, ಮಾಲ್ಗೊಂಡ ಅರುಣ್, ಕೃಷ್ಣ, ವೀರಶೆಟ್ಟಿ, ಸಂಗಣ್ಣ, ರಮೇಶ್, ಚಂದ್ರಶೇಖರ್, ಶಾಂತಮಲ್ಲಪ್ಪ ಇವರೆಲ್ಲ ಸೇರಿಕೊಂಡು ಈ ಮೋಟರ್ ಕಳ್ತನ ಮಾಡಿರುವಂತಹ ಶಫೀಕ್ ಪಟೇಲ್ ತಂದೆ ಖಾಜಾ ಪಟೇಲ್, ಕೂಲಿ ಕೆಲಸ, ಪೇಟ್ಶಿರೂರು ಗ್ರಾಮ ಮತ್ತು ಯೂನುಸ್ ತಂದೆ ಕಾಸಿಂ ಸಾಬ್, 32 ವರ್ಷ, ಕೂಲಿ ಕೆಲಸ, ಪೇಟ್ಶಿರೂರು ಗ್ರಾಮ, ಇವರಿಬ್ಬರು ಆರೋಪಿಗಳನ್ನು ಬಂಧಿಸಿ ಅವರ ಆರೋಪಿತರಿಂದ ಎರಡು ನೀರೆತ್ತುವ ಮೋಟರ್ ಅಂದಾಜು 60,000 ರುಪೀಸ್ ಅವರನ್ನು ಜಪ್ತಿಪಡಿಸಿಕೊಳ್ಳಲಾಗಿದೆ. ಈ ಕಲಬುರಗಿ ಜಿಲ್ಲೆಯಲ್ಲಿ ಮೋಟರ್ ಪಂಪ್ ಕಳ್ತನ. ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆಯ ಶಾಬಾದ್ ಉಪವಿಭಾಗ ಮಾಡ್ಬೋಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 18 ಜನವರಿ 2025ರಂದು ಈ ಮಲ್ಕೋಟ್ ಕ್ರಾಸ್ ಹತ್ತಿರ HP petrol pump ಕಡೆ ಈ ಲಾರಿಗಳು ನಿಲ್ಲಿಸಿರ್ತಾರೆ. ಆ ಟೈಮಲ್ಲಿ, ರಾತ್ರಿ ಟೈಮಲ್ಲಿ ಲಾರಿ ಟ್ಯಾಂಕ್ನಿಂದ ಡೀಸೆಲನ್ನು ಅಂದಾಜು 350 ಲೀಟರ್ ಡೀಸೆಲನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಬಗ್ಗೆ ದೂರು ಬಂದ ಮೇರೆಗೆ ಮಾಡ್ಗೋಲ್ ಪೊಲೀಸ್ ಠಾಣೆಯಲ್ಲಿ 4/2025 ಡೀಸೆಲ್ ಕಳ್ಳತನ ಪ್ರಕರಣ ದಾಖಲಾಗಿರುತ್ತದೆ. ಈ ಡೀಸೆಲ್ ಕಳ್ಳರನ್ನು ಹಿಡ್ಕೊಳ್ಳೋಕ್ಕೆ ಒಂದು ಸಪರೇಟ್ ಟೀಮ್ ಮಾಡಲಾಗಿದೆ. DYSP Shankaragouda ನೇತೃತ್ವದಲ್ಲಿ ಜಗದೇವಪ್ಪ CPI Kalgi ಮತ್ತು ಶ್ರೀಮತಿ ಶೀಲಾದೇವಿ PSI ತನಿಖೆ ಮತ್ತು ಚೇತನ್ PSI, ಅದರ ಜೊತೆ ಅವರ ಸಿಬ್ಬಂದಿಯಾದ ಪ್ರೇಮ್ ಕುಮಾರ್ HC, Kamalakar PC, Malagonda PC, Arun, Krishna, Veerashetty, Sanganna, Ramesh, Chandrashekhar, Shanthamallappa, Kotresh ಇವರೆಲ್ಲ ಸೇರಿ ಒಂದು ತಂಡ ರಚನೆ ಮಾಡಲಾಗಿದೆ. ಈ ತಂಡ ಯಾರು ಡೀಸೆಲ್ ಕಳ್ಳತನ ಮಾಡ್ಕೊಂಡು ಹೋಗಿದ್ರು ಅವರ ಪತ್ತೆ ಕಾರ್ಯಾಚರಣೆ ಯಶಸ್ವಿಯಾಗಿ ಮೊದಲನೇದಾಗಿ ರವಿ ನಾಯಕ್ ಇವರು ಆರೋಪಿ ಅಲ್ವಾ, ರವಿ ನಾಯಕ್ ದಿಗಾವತ್ ಅಲಿಯಾಸ್ ತೋತ್ಲಾ ರವಿ ಅಂತ, ಅವ್ರು ತೋತ್ಲಾ ರವಿ ಅಂತ ಕರೀತಾರೆ. ಅವರು 39 ವರ್ಷ, ಡ್ರೈವರ್ ಕೆಲಸ ಮಾಡ್ತಾರೆ. ಅವರು ನಾರಾಯಣಪೇಟೆ ಜಿಲ್ಲೆದವರು, ತೆಲಂಗಾಣ ರಾಜ್ಯದವರು. ಅವ್ರನ್ನ ಹಿಡ್ಕೊಂಡಿದ ಮೇಲೆ ಅವ್ರನ್ನ ವಿಚಾರಣೆ ಮಾಡಿರ್ತಾರೆ. ಆ ವಿಚಾರಣೆ ಮಾಡಿದಾಗ ಇದರಲ್ಲಿ ಇನ್ನೂ ಸಕ್ರು ಅಲಿಯಾಸ್ ಸಕ್ರಿಯ ಅಂತ, ಅವರು ಬುಡ್ಗಾನಿ ತಾಂಡ ಅಂತ, ಇವ್ರ ಜೊತೆ ಇವರು ಆರೋಪಿ ಆಗಿರ್ತಾರೆ ಅಂತ ಅವ್ರು ಮೆನ್ಷನ್ ಮಾಡಿರ್ತಾರೆ. ಇವರಿಬ್ಬರು ಸೇರಿಕೊಂಡು ಈ ಡೀಸೆಲ್ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಆ ವಿಚಾರಣೆ ಸಮಯದಲ್ಲಿ ನಮ್ಗೆ ಇನ್ನೊಂದು ಏನು ಮಾಹಿತಿ ಗೊತ್ತಾಗಿದೆ ಅಂದರೆ, ಈ ಹಿಂದೆ 2024 ವರ್ಷದಲ್ಲಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ 11th ತಾರೀಕು ಈ ವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕುಮರಹಳ್ಳಿ ವಾಲ್ಮೀಕಿ ಪೆಟ್ರೋಲ್ ಪಂಪ್ ಹತ್ತಿರ ನಾಲ್ಕು ಟಿಪ್ಪರ್ಗಳ.